ಹಲೋ ಎಲ್ಲರಿಗೂ ನಮಸ್ಕಾರ. ನಾ ಲಕ್ಕಿ ಮಾತಾಡ್ತೀನಿ, Lucky farming YouTube channel Gulbarga. ಅದು ನೀವು ನೋಡ್ತೀವಿ, ಅದು ಕುರಿ ಎಕ್ವಿಪ್ಮೆಂಟ್ ಅದ ಇಲ್ಲಿ ಗುಲ್ಬರ್ಗ. ಅದು ಗಂಜೊಳಗು ಶರಣ ಬಸವೇಶ್ವರ ಅದು ಅಂಗಡಿ ಅದ, SB Bhusa centre. ಅದೇ ತಂದಿದ್ದು, ಅದು ರೆಡಿ ಮಾಡಿದಂತನ. ಅದು ನೋಡ್ತೀವಿ ಅಂದ್ರೆ ಅದು ಬೇರೆ ಬೇರೆ ಅದ. ನಾ ಒನ್ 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 ಹೇಳ್ತೀನಿ ಏನೇನು ಅದ. ಅದು ಕುರಿ ಸಾಕಾಣಿಕೆ ಅಂತೆ ಅದು ಎಕ್ವಿಪ್ಮೆಂಟ್ ನಡೀತದ ನೋಡಿದ್ದು. ಅದು ಮಿನಿಮಮ್ 8-10 ಅದ. ನೀನು ನೋಡು, ಫಸ್ಟ್ ಅದು ಪಂಚ್ ಮಾಡ್ತದನ, ಕಿವಿ ಒಳಗೆ ಪಂಚ್ ಮಾಡ್ತದ. ನಂಬರಿಂಗ್ ಮಾಡಬೇಕು, ಅದು ಯಾವ್ದು ಮೆಡಿಷನ್ ಕೊಟ್ಟಿದ್ದೆವು, ಅದು ಎಷ್ಟು ತೂಕ ಅದ ಎಲ್ಲರೂ ಅದು ಪಂಚ್ ಮಾಡ್ತದ. ಪಂಚ್ ಅಂತ ಅದು ಕಿವಿ ಒಳಗೆ ಪಂಚ್ ಮಾಡ್ತದ. ಅದು ಸೆಕೆಂಡ್ ಅದ, ಅದು ಬಾಯಿ ಒಳಗೆ ಅದು ಆಗ್ತದನ ಮೆಡಿಷನ್ ಹಾಕ್ಬೇಕಂತ. ಅದು ಚಲೋ ಅದ, ಫುಲ್ ಪ್ಲಾಸ್ಟಿಕ್ ಚಂದ ಅದ. ನಾನು ನೋಡಿದ್ದು ಅದು ಚಂದ ಅದ. ಮತ್ತು ಯಾರಿಗೆ ಬೇಕು ನಾ ಭೂಸಾ SB Bhusa centre Gulbarga ಗಂಜೊಳಗೆ ಅದು ದೊಡ್ಡ ಭೂಸಾ ಸೆಂಟರ್ ಅದ. ಅದಕ್ಕೆ ನಂಬರ್ನ ಡಿಸ್ಕ್ರಿಪ್ಷನ್ ಒಳಗೆ ಹಾಕ್ತೀನಿ ಮತ್ತು ಅದಕ್ಕೆ ಭೀ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಅದು ನೋಡಿರಿ, ಅದು ಎಮ್ಮೆ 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 ಅಂತ ಕರುಗಳು ಬರ್ತದ, ಸಣ್ಣ ಸಣ್ಣ ಚಿಕ್ಕ ಮರಿಗಳು ಟೈಪ್. ಅದಕ್ಕೆ ಹಾಲು ಕೊಡಬೇಕಂತೂ ಚಲೋ ಬರ್ತದ. ಅದು ಈ ಥರ ಇಡಬೇಕಂತ, ಅದು ಬಾಯನ್ನು ಹಾಕ್ಬೇಕಂತ ನಡೀತದ. ಮತ್ತು ಅದಕ್ಕೆ ನೆಕ್ಸ್ಟ್ ಏನದ, ಅದು ಮಷೀನ್. ಅದು ಏನು ಕುರಿ ಬರ್ತದ, ಟಗರು ಟಗರು ಟೈಪ್ ಉಣ್ಣಿ ಕುಡಿ ಇರ್ತದಂತನ ಅದಕ್ಕೆ. ಮತ್ತು ಅದು ದೊಡ್ಡ ದೊಡ್ಡ ಬೇರೆ ಬೇರೆ ಬರ್ತದೆ, ರಾಮ್ ಬುಲೆಟ್. ಅದಕ್ಕೆ ಕೂದಲು ಕಟ್ ಮಾಡ್ಬೇಕಂತ ಅದು ಮಷೀನ್ ಅದ, ಆಟೋಮೆಟಿಕ್, ಫುಲ್ ಆಟೋಮೆಟಿಕ್. ಅದು ಗ್ರೈಂಡರ್ ವಗೇರ ಅದು ಬರ್ತದನ, ಅದು ಫುಲ್ ಆಟೋಮೆಟಿಕ್ ಮಷೀನ್ ಅದ. ಮಷೀನ್ ಚಲೋ ಅದ, ಫುಲ್ ದಪ್ಪ ಅದ ನಾ ನೋಡಿದ್ದು. ಅದಕ್ಕೆ ಸಂಗಟ ಅದು ಆಯಿಲ್ ಮತ್ತು ಅದು ಬ್ರಷ್ ಎಲ್ಲ ಸಂಗಟಿ ಬರ್ತದೆ ನೋಡು. ಅದು ಮಷೀನ್ ಅದ. ಮತ್ತು ಅದು ಮಷೀನ್ ಅಂತ ನಂಬರ್ ಬರ್ತದ. ಮನುಷ್ಯರು ಹೆಂಗೆ ಅದು ಕೂದಲು ಕಟ್ ಮಾಡ್ತದಂತ, ಅದು ಒಂದು ನಂಬರ್ ಕಟ್ ಮಾಡಬೇಕು, ಸೆಕೆಂಡ್ ನಂಬರ್ ಕಟ್ ಮಾಡಬೇಕು, ಈ ಥರ ಅದಕ್ಕೂ ಅದ. ಮತ್ತು ಅದು ಸ್ಕ್ರೂ ಡ್ರೈವರ್ ಅದ ನೋಡು. ಅದಕ್ಕೆ ಸಂಗಟಿ ಕಿಟ್ ಬರ್ತದ, ಫುಲ್ ಕಿಟ್ ಕಂಪ್ನಿ ಕೊಟ್ಟಿದ್ದು. ಅದು ರೇಟು ಮಾತಾಡ್ಬೇಕಂತ ಅದು ನಾನು ನಂಬರ್ ಕೊಡ್ತೀನಿ. ಅದು ಬ್ರಷ್ ಅದ, ಅದು ವಾಶ್ ಮಾಡಬೇಕು, ಕೂದಲು ಉದಲು ಅದು ಒಳಗೆ ಹೋಗ್ತದೆ. ಅದು ನಂಬರಿಂಗ್ ಅದು ಅದ ಬ್ರಷ್, ಅದು ಆಯಿಲ್ ಅದ ನೋಡಿರಿ. ಅದು ಆಯಿಲ್ ಎಲ್ಲ ಸಂಗಟಿ ಬರ್ತದೆ. ಮತ್ತು ಅದಕ್ಕೆ ರೇಟ್ ಏನದ ಏನಿಲ್ಲ ಮಾತಾಡಬೇಕು ನೀವು. ಅದು ನಿಪ್ಪಲ್ಸ್ ಅದ, ಅದು ಜಾಸ್ತಿ ಮರಿ ಕೂಡ ಬರ್ತದೆ. ಮತ್ತು ಹಾಲು ಹೆಂಗೆ ಕೊಡಬೇಕು, ಹಾಲು ಸರಿ ಅದು ಮೇಕೆಗೆ ಬರಲ್ಲ. ಮತ್ತು ಅದು ನಾರ್ಮಲ್ ಬಾಟಲ್ ಬರ್ತದನ, ಪೆಪ್ಸಿ ಬಾಟಲ್, ಅದು ನೀರಿನ ಬಾಟಲ್ 1 kg 2 kg 1 kg bottle ತಗೋ ಅಂತ 1-2 ನಿಪ್ಪಲ್ ತಗೋ, ಜಾಸ್ತಿ ಅದ ಜಾಸ್ತಿ ತಗೋ, ಮತ್ತು ಹಚ್ಚಬೇಕು ನಡೀತದ.
ಅದು ಚಲೋ ಅದ. ಹಾಲು ಡೈರೆಕ್ಟ್ ಕೊಡ್ಬೇಕಂತ ನಡೀತದ. ಮತ್ತು ಕುರಿ ಸ್ವಲ್ಪ ಕಡಿಮೆ ಅದನ ಹಾಲು, ಅದಕ್ಕೆ ನಡೀತದ. ಮತ್ತು ಅದು ಏನದ, ಅದು ಕೂದಲು ಮತ್ತು ಜಾಸ್ತಿ ಇಲ್ಲೇ ಇಲ್ಲೇ ಹಂಗೆ ಹಿಂಗೆ ಅದ. ಅದು ಕಟ್ ಮಾಡಬೇಕು. ಕತ್ರಿ ಟೈಪ್ ಅದ. ಅದು ತೆಗಿಬೇಕಂತ ಅದು ಓಪನ್ ಬರ್ತದೆ ಮತ್ತು ಮಾಡಬೇಕು, ನಡೀತದ. ಮತ್ತು ಯಾರಿಗೆ ಬೇಕು ಅದು ನಂಬರ್ಗೆ ಫೋನ್ ಹಚ್ಚು. ಎಲ್ಲರಿಗೆ ಅದು ರೇಟ್ ಕೇಳಬೇಕು, ಎಲ್ಲರಿಗೂ ಗೊತ್ತದ. ನಂಬರ್ 1 ಅದ. ನಾನು ನೋಡಿದ್ದು, ನಾಯಿ ವಿಡಿಯೋ ಮಾಡಿದ್ದು ಸಂತೆ. ಚಲೋ ಅದ, ಚಲೋ ಅದ. ಮತ್ತು ನಮ್ಮ YouTube channel Lucky Farming like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಥರ ಇನ್ಫಾರ್ಮೇಷನ್ ಎಲ್ಲರ ವಿಡಿಯೋ ಕೊಡ್ತೀನಿ. ಓಕೆ, ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.